ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ವರ್ಷಾಂತ್ಯಕ್ಕೆ ನಾವು ಬಂದು ನಿಂತಿದ್ದೀವಿ ಅಂತಲೇ ಹೇಳ್ಬೋದು. ಎಸ್, ಹೌದು, Year Endಗೆ ಬಂದು ನಿಂತಿದ್ದೀವಿ. ಇನ್ನೇನು ಇನ್ನು 10 ದಿನಗಳು ಅಷ್ಟೇ ಬಾಕಿ ಇರೋದು ನ್ಯೂ ಇಯರಿಗೆ. ಸೊ ಇವಾಗ ನಾವು ಏನು ಪ್ರಶ್ನೆ ಕೇಳ್ಕೋಬೇಕು ನಮ್ಮನ್ನು ನಾವು ಅಂತ ಅಂದರೆ, ಈ ವರ್ಷ ನಾವು ಏನೇನು ಮಾಡಿದ್ವಿ, ಸೊ ಈ ವರ್ಷ ಯಾವ ಯಾವ ಹಣವನ್ನು ಹೇಗೆ ಹೇಗೆ ನಾವು Save ಮಾಡಿದ್ದೀವಿ, ಎಷ್ಟು Save ಮಾಡಿದ್ದೀವಿ, ಯಾವುದಕ್ಕೆ ಇನ್ವೆಸ್ಟ್ ಮಾಡಿದ್ದೀವಿ, ಯಾವುದರಲ್ಲಿ ಲಾಸ್ ಮಾಡ್ಕೊಂಡಿದ್ದೀವಿ ಅನ್ನೋ ಪ್ರತಿಯೊಂದು ಕ್ವೆಶನನ್ನು ನಮಗೆ ನಾವೇ ಕೇಳ್ಕೋಬೇಕು. ಹಾಗೆ ಈ ವರ್ಷದ ಕೊನೆಯಲ್ಲಿ ನಾನು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ ನನ್ನ ವರ್ಷಾಂತ್ಯದ ಒಂದು ಸೇವಿಂಗ್ಸ್ ಆಗಿರ್ಬೋದು ಅಥವಾ ನಾನೇನು ಮಾಡಿಸ್ಕೊಂಡೆ ಅನ್ನೋದಾಗಿರ್ಬೋದು, ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಈ ವರ್ಷಾಂತ್ಯದಲ್ಲಿ ನಾವು ಏನೇನೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ನೋಡ್ಕೊಂಬರೋಣ ಈ ವರ್ಷದಲ್ಲಿ ನಾವು ಏನೇನೆಲ್ಲ Save ಮಾಡಿದ್ದೀವಿ ಅಥವಾ ಇನ್ನೇನೇನು ಕ್ಯಾಲ್ಕುಲೇಟ್ ಮಾಡ್ಕೊಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮೊದಲನೇದಾಗಿ ನಾವು ಈ ವರ್ಷದಲ್ಲಿ ಯಾವ ಯಾವ ಹೂಡಿಕೆಗಳನ್ನ ಮಾಡಿದ್ದೀವಿ, ಅಂದರೆ ಇನ್ವೆಸ್ಟ್ಮೆಂಟ್ ಥರ ಏನು ಮಾಡಿದ್ದೀವಿ ಅನ್ನೋದನ್ನ ಫಸ್ಟ್ ಕ್ಯಾಲ್ಕುಲೇಟ್ ಮಾಡಬೇಕು. ಕೆಲವರಿಗೆ ಕೊಟ್ಟಿರ್ತಾರೆ, ಓಕೆ, ಅವರು ವಾಪಸ್ ಕೊಡ್ತಾರ, ಅದನ್ನು ನೀವು ಕೇಳೋಕ್ಕೆ ಟ್ರೈ ಮಾಡಬೇಕು. ಸೊ ನಾನಿವಾಗ ಕೊಟ್ಟಿದ್ನಲ್ಲ ಅಮೌಂಟು, ಅದು ಕೊಡ್ತೀಯಾ ಅಂತ ಕೇಳಿ, ಇಲ್ಲ ಕೊಡಲ್ಲ ಅಂತ ಅಂದರೆ ಅವ್ರ ಬಗ್ಗೆ ತಿಳ್ಕೊಂಡಾಯಿತು, ಬಿಟ್ಟಾಕ್ಬಿಡ್ಬೇಕು. ಇನ್ನು ನೆಕ್ಸ್ಟು ಯಾವ ಜ್ಯುವೆಲ್ಸ್ ನೀವು ತಗೊಂಡ್ರಿ, ಎಷ್ಟು ಗ್ರಾಮ್ದು ತಗೊಂಡ್ರಿ, ಅದನ್ನು ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ. ಎಷ್ಟು ಹಣವನ್ನು ನೀವು ಕೂಡಿಸಿ ಆ ಒಂದು ಜ್ಯುವೆಲ್ಸ್ನ ನೀವು ತಗೊಂಡಿದ್ದೀರಾ ಅನ್ನೋದನ್ನ ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಹಾಗೆ ನಾನು ಹಲವಾರು ಟಿಪ್ಸ್ಗಳನ್ನ ಹೇಳಿದ್ದೀನಿ. 10 ರುಪೀಸ್ ಟಿಪ್ಸ್ ಆಗಿರ್ಬೋದು, 50 ರುಪೀಸ್ ಟಿಪ್ಸ್ ಆಗಿರ್ಬೋದು, 500 ರುಪೀಸ್ ಟಿಪ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಹಲವಾರು ಟಿಪ್ಸ್ಗಳನ್ನ ನಾನು ಹೇಳಿದ್ದೀನಿ. ಸೊ ಯಾವ ಯಾವ ಟಿಪ್ಸ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ ಹಣವನ್ನು ಕೂಡಿಡೋಕೆ, ಎಷ್ಟು ತುಂಬಿದೆ ಅದು ಅಥವಾ ಎಷ್ಟು ಕೂಡಿಸಿ ಇಟ್ಟಿದ್ದೀರಾ, ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಕೌಂಟ್ ಮಾಡಿ, ಎಷ್ಟು ಅಮೌಂಟ್ ಇದೆ ಅನ್ನೋದನ್ನ ಕೌಂಟ್ ಮಾಡಿ. ಅದಾದ ನಂತರ ನೆಕ್ಸ್ಟ್ ಏನು ಮಾಡಬೇಕಂತ ಅಂದರೆ, ಅದು ಹಾಗೆ ಕ್ಲಾತ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಅಂದರೆ ಈ ವರ್ಷದಲ್ಲಿ ಬಟ್ಟೆನ ನೀವು ಎಷ್ಟು ತಗೊಂಡಿದ್ದೀರಾ ಅನ್ನೋದನ್ನ ಒಂದು ಕಡೆ ಬರೆದು ನೋಟ್ ಮಾಡಿ ಇಟ್ಕೊಳ್ಳಿ. ಆ ಕ್ಲಾತ್ನ ನೀವು ಎಷ್ಟರ ಮಟ್ಟಿಗೆ ಯೂಸ್ ಮಾಡ್ಕೊಂಡಿದ್ದೀರಾ, ಯಾವುದೇ ಒಂದು ವಸ್ತು ತಗೊಂಡ್ರು ಅದು ಹೇಗೆ ಯೂಸ್ ಮಾಡ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಇವಾಗ ಒಂದು ಟೋಸ್ಟರ್ ಅಂತಲೇ ಅಂದ್ಕೊಳ್ಳಿ. ಇವಾಗ ಬ್ರೆಡ್ನ ಟೋಸ್ಟ್ ಮಾಡ್ತೀವಲ್ಲ, ಆ ಮಿಷಿನ್ನ ನಾವು ತಗೊಂಡ್ವಿ, ಓಕೆನಾ? ಆ ಮಿಷಿನ್ನಿಂದ ಅದಕ್ಕೆ ಎಷ್ಟು ಕಷ್ಟಪಟ್ಟು ಎಷ್ಟು ಜಗಳ ಆಡಿ ತೊಗೊಂಡಿರ್ತೀವಿ ಅಂತಲೇ ಅಂದ್ಕೊಳ್ಳಿ. ಮನೆಯಲ್ಲಿ ತಕ್ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಆದರೂ ಫೋರ್ಸ್ ಮಾಡಿ ತೊಗೊಂಡ್ವಿ. ಅದಕ್ಕೆ ನಾವು ಕೂಡ ಸೇವ್ ಮಾಡಿಟ್ಟಂತಹ ದುಡ್ಡನ್ನು ಕೂಡ ನಾವು ಇನ್ವೆಸ್ಟ್ ಮಾಡಿರ್ತೀವಿ. ಬಟ್ ಅದನ್ನು ಡೈಲಿ ನಾವು ಯೂಸ್ ಮಾಡ್ತೀವಾ? ಇಲ್ಲ ಅಲ್ವಾ? ಸೊ ಯಾವಾಗೋ ಒಂದ್ಸಲ ಯೂಸ್ ಮಾಡ್ತೀವಿ. ಅಂಥ ವಸ್ತುಗಳನ್ನ ನೀವು ಎಷ್ಟು ತಗೊಂಡಿದ್ದೀರಾ ಅದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಯಾವ್ಯಾವ ರೀತಿಯಾದಂತಹ ಸೇವಿಂಗ್ಸ್ ಆಗಿರ್ಬೋದು, ಯಾವ್ಯಾವ ವೇಸ್ಟ್ ಖರ್ಚನ್ನು ನೀವು ಮಾಡಿದ್ದೀರಾ ಅದನ್ನು ಆಗಿರ್ಬೋದು, ಅಥವಾ ಯಾವ ರೀತಿಯಾದಂತಹ ವೇಸ್ಟ್ ಬಟ್ಟೆಗಳನ್ನ ತೊಗೊಂಡಿದ್ದೀರಾ ಅದನ್ನು ಎಷ್ಟರ ಮಟ್ಟಿಗೆ ಯೂಸ್ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಂಡು, ಬರೆದಾದ ನಂತರ ಇದನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀರಾ, ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಾ ಅದನ್ನು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಉಳಿಸಿರುವಂತಹ ದುಡ್ಡನ್ನು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಹಾಗೆ ಉಳಿಸಿ ತಗೊಂಡಿರುವಂತಹ ವಸ್ತುಗಳ ಒಂದು ಲಿಸ್ಟ್ನ ಕೂಡ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡಾಗ ನಿಮಗೆ ಅಲ್ಲೇ ಕ್ಲಿಯರ್ ಸ್ಕೆಚ್ ಗೊತ್ತಾಗ್ಬಿಡುತ್ತೆ, ನಾವು ಈ ವರ್ಷ ಎಷ್ಟು ಉಳಿಸಿದ್ದೀವಿ, ಎಷ್ಟು ವೇಸ್ಟ್ ಮಾಡಿದ್ದೀವಿ, ಇದರಿಂದ ಎಷ್ಟು ಹೆಲ್ಪ್ ಆಗಿದೆ ಅನ್ನೋದು ನಿಮಗೆ ಇಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇಯರಿಂದ ಏನೇನು ಮಾಡ್ಕೋಬೇಕು, ಯಾವ್ಯಾವ ರೀತಿಯಾದಂತಹ ಪ್ಲ್ಯಾನ್ಸ್ ಹಾಕೋಬೇಕು, ಹಾಗೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಹಾಗೆ ಯಾವ ರೀತಿಯಾದಂತಹ ಗೋಲ್ಡ್ ತಗೋಬೇಕು. ಬೇಸಿಕ್ ಗೋಲ್ಡ್ ಕೆಲವರಿಗೆ ಗೊತ್ತಿರಲ್ಲ, ಬೇಸಿಕ್ ಗೋಲ್ಡ್ ಏನೇನು ಇರಬೇಕು. ಈಗ ಒಂದು ಕಡೆ ಹೊರಗಡೆ ಹೋಗ್ತೀವಿ ಅಂದರೆ ಬೇಸಿಕ್ ಗೋಲ್ಡ್ ಎಲ್ಲ ನೋಡೋ ಥರ ಏನು ಒಂದೇ ಒಂದು ಗೋಲ್ಡನ್ನ ತಗೊಳ್ಳೋದು ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತು ಇನ್ನೂ ಒಂದೆರಡು ಕೂಡ ಮನಿ ಸೇವಿಂಗ್ಸ್ ಬಗ್ಗೆನೇ ವೀಡಿಯೋ ಹಾಕ್ತೀನಿ, ನೋಡಿ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ಒಂದು ಮಾಹಿತಿ ಕೊಟ್ಟದ್ದು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ವರ್ಷದ ಕೊನೆಯಲ್ಲಿ ನೀವು ಎಷ್ಟು ಹಣವನ್ನು ಸೇವ್ ಮಾಡಿದ್ದೀರಾ, ಹಾಗೆ ಎಷ್ಟು ಹಣವನ್ನು ವೇಸ್ಟ್ ಮಾಡಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ಅಲ್ಲೇ ನಿಮಗೆ ಒಂದು ಲೆಕ್ಕ ಅನ್ನೋದು ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋ ಬಂದು ನಾನು ಈ ವರ್ಷದಲ್ಲಿ ಎಷ್ಟು ಕೂಡಿಟ್ಟಿದ್ದೀನಿ, ಹಾಗೆ ಯಾವ್ಯಾವ ಜ್ಯುವೆಲ್ಸ್ ಮಾಡಿಸಿದ್ದೀನಿ ಅನ್ನೋದನ್ನ ಕೂಡ ತೋರಿಸ್ತೀನಿ. Thank you so much.